ನಮಸ್ಕಾರ ಕೆಂಪಣ್ಣವರೇ.
ನಮಸ್ಕಾರ ಮೇಡಮ್. ನಮಸ್ಕಾರ.
ತಾವು ಮೂಲತಃ ಬೆಂಗಳೂರು ಅಂತ ಹೇಳಿದ್ರಿ. ಇವತ್ತೊಂದು ವಿಶೇಷವಾದ ಒಂದು ಕರ್ನಾಟಕದ ಪ್ರಾಚೀನ ದೇವಾಲಯಗಳದ್ದೊಂದು ಛಾಯಾಚಿತ್ರಗಳನ್ನು ಪ್ರದರ್ಶನ ಮಾಡ್ತಾ ಇದ್ದೀರಾ. ಈ ಒಂದು ನಿಮ್ಮ ಜರ್ನಿ ಬಹಳ ಚೆನ್ನಾಗಿದೆ ಅನ್ನಿಸ್ತು. ಹಾಗಾಗಿ ನಿಮ್ಮ ಒಂದು ಕಿರುಪರಿಚಯ ನಮ್ಮ ಪುಟ್ಟಸ್ವಾಮಿ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಸಿಗಲಿ ಅಂತ ಹೇಳಿ ಆಶಿಸ್ತೇನೆ. ತಾವು ಮೂಲತಃ ಯಾವ ಊರು, ಹೇಗೆ ನಿಮ್ಮ ಜರ್ನಿ ಸ್ಟಾರ್ಟ್ ಆಯಿತು ತಿಳಿಸ್ಕೊಡಿ ಸರ್.
ಖಂಡಿತ. ನಾನು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಧುರೈ ಹೋಬಳಿಯ ಸನ್ನಾದೇವಿ ಅಗ್ರಹಾರ ಅಂತ ಒಬ್ಬ ಹಳ್ಳಿ ಕುಟುಂಬ, ರೈತ ಕುಟುಂಬದಿಂದ ಬಂದವನು. ನಾನು ಡಿಪ್ಲೊಮಾ ಇನ್ ಸಿನಿಮಾಟೋಗ್ರಫಿ ಮುಗಿಸಾದ ಮೇಲೆ ಕಂಠೀರವ ಸ್ಟುಡಿಯೋ ಮತ್ತು ಮದ್ರಾಸ್ ಫಿಲಮ್ ಇಂಡಸ್ಟ್ರಿಯಲ್ಲಿ ಛಾಯಾಗ್ರಾಹಕ, ಸಿನಿಮಾಟೋಗ್ರಫರ್ ಆಗಿ ಕೆಲಸ ಮಾಡಿದ್ದೀನಿ. ಅದಾದ ಮೇಲೆ ನಾನು ಬಾಲಭವನದಲ್ಲಿ ಒಂದೆರಡು ವರ್ಷ ಮ್ಯಾನೇಜರ್ ಆಗಿದ್ದೆ. ಕಬ್ಬನ್ ಪಾರ್ಕ್ನಲ್ಲಿ ಬಾಲಭವನ ಇದೆ, ಅಲ್ಲಿ 2 ವರ್ಷ ಮ್ಯಾನೇಜರ್ ಆಗಿದ್ದೆ. ನಂತರ ನನಗೆ ವಾರ್ತಾ ಇಲಾಖೆ, ಗೌರ್ಮೆಂಟ್ ಸರ್ಕಾರ, ಕರ್ನಾಟಕ ಸರ್ಕಾರದ ವಾರ್ತಾ ಮತ್ತು ಪ್ರಚಾರ ಇಲಾಖೆ, ಅಲ್ಲಿ ಛಾಯಾಗ್ರಾಹಕನಾಗಿ ಕೆಲಸ ಸಿಕ್ತು. ನನ್ನ ಮೊದಲನೇ ಅಪಾಯಿಂಟ್ಮೆಂಟು ಮೈಸೂರು. ಮೈಸೂರಿನ ವಾರ್ತಾ ಭವನದಲ್ಲಿ ನಾನು 1983ಯಲ್ಲಿ ಅಪಾಯಿಂಟ್ಮೆಂಟ್ ಮಾಡಿಕೊಂಡೆ. ಅಲ್ಲಿಂದ ಒಂದು 25 ವರ್ಷಗಳ ಕಾಲ ನಾನು ವಾರ್ತಾ ಭವನದಲ್ಲಿ ಸರ್ಕಾರದ ಹಲವಾರು ಕಾರ್ಯಕ್ರಮಗಳು, ಡಾಕ್ಯುಮೆಂಟ್ರಿ, ಶಾರ್ಟ್ ಫಿಲಮ್ಸು ಇವೆಲ್ಲ ಮಾಡಿ ದೂರದರ್ಶನ ಪ್ರಸಾರ ಮಾಡುವಂಥ ಒಂದು ಕೆಲಸ ಮಾಡ್ತಾ ಇದ್ದೆ. ಅದಾಗಿ ನಾನು ಒಂದು 4 ಜನ ಚೀಫ್ ಮಿನಿಸ್ಟರ್ ಜೊತೆ ಅವಾಗ ವಾರ್ತಾ ಇಲಾಖೆಯಲ್ಲಿದ್ದಾಗ ಅವರ ಪ್ರೈವೇಟ್ ಫೋಟೋಗ್ರಾಫರ್, ಅಂದರೆ ಪರ್ಸ್ನಲ್ ಫೋಟೋಗ್ರಾಫರ್ ಅಂತ ಹೇಳ್ತಾರೆ, ಅವ್ರ ಪರ್ಸ್ನಲ್ ಫೋಟೋಗ್ರಾಫ್ ಆಗಿ ನಾನು ವೀರಪ್ಪ ಮೊಯ್ಲಿಯವರು, ಆಮೇಲೆ ದೇವೇಗೌಡರು, ಜೆ.ಎಚ್.
ಓಕೆ, ಯಾರ್ಯಾರ ಅವಧಿಯಲ್ಲಿದ್ರಿ ಅಂತ ಹೇಳ್ಬೋದಾ? ಹಾಂ,
ಪಟೇಲರು ಮತ್ತು ಎಸ್.ಎಂ. ಕೃಷ್ಣ ಅವರು, ಒಂದು 4 ಜನ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಾನು ಅವರ ಖಾಸಗಿ ಪರ್ಸ್ನಲ್ ಫೋಟೋಗ್ರಾಫರ್ ಕೆಲಸ ಮಾಡಿದ್ದೀನಿ.
ಓಹೋ,
ಅದಾದ ನಂತರ ನನಗೆ ಫೋಟೋ ಆ್ಯಂಡ್ ಫಿಲಮ್ ಆಫೀಸರ್ ಆಗಿ ನಮ್ಮ ಇಲಾಖೆಯಲ್ಲಿ ಪ್ರಮೋಷನ್ ಬಂದಾಗ ನಾನು CM office ಬಿಟ್ಟು ನಾನು ವಾರ್ತಾ ಇಲಾಖೆಗೆ ವಾಪಸ್ ಹೋದೆ.
ಹಾಂ,
ಅಲ್ಲಿ ವಾರ್ತಾ ಇಲಾಖೆಗೆ ಹೋದ್ಮೇಲೆ ಅಲ್ಲಿ ನನಗೆ ಸಾಕ್ಷ್ಯಚಿತ್ರಗಳು, ಕಥಾಚಿತ್ರಗಳನ್ನು ಮಾಡಿ ದೂರದರ್ಶನದಲ್ಲಿ ಪ್ರಸಾರ ಮಾಡೋಕ್ಕೆ ನನಗೆ ಭಾಳಷ್ಟು ಅವಕಾಶ ಸಿಕ್ತು. ಅಲ್ಲಿ ನಾನು ಸಾಕ್ಷ್ಯಚಿತ್ರ, ಕಥಾಚಿತ್ರಗಳನ್ನೇ ಮಾಡಿ ಸುಮಾರು ಒಂದು 25-30 ಸಾಕ್ಷ್ಯಚಿತ್ರಗಳ, ಕಥಾಚಿತ್ರಗಳನ್ನು ಮಾಡಿ ದೂರದರ್ಶನದಲ್ಲಿ ಪ್ರಸಾರ ಮಾಡಿದೆ. ಅದಾದಮೇಲೆ ನಾನು ರಿಟೈರ್ಡ್ ಆದೆ. ರಿಟೈರ್ಡ್ ಆದಮೇಲೆ ನನಗೆ ಈ ಛಾಯಾಚಿತ್ರ, ಛಾಯಾಗ್ರಹಣ ಏನು ವೃತ್ತಿಯಾಗಿತ್ತು ಇಲಾಖೆಯಲ್ಲಿ, ಅದನ್ನು ರಿಟೈರ್ಡ್ ಆದಮೇಲೆ ಪ್ರವೃತ್ತಿಯನ್ನಾಗಿ ಮಾಡಿಕೊಂಡೆ, ಹವ್ಯಾಸವನ್ನಾಗಿ ಮಾಡಿಕೊಂಡೆ.
ಓಕೆ ಓಕೆ.
ಹವ್ಯಾಸ ಮಾಡಿಕೊಂಡು ಈ ವೈಲ್ಡ್ ಲೈಫ್ ಫೋಟೋಗ್ರಾಫ್ಸು ಸಾಮಾನ್ಯವಾಗಿ ಮಾಡ್ತಾಯಿದ್ದೆ. ಆಮೇಲೆ ಅಂದ್ಕೊಂಡೆ, ವೈಲ್ಡ್ ಲೈಫ್ ಫೋಟೋಸ್ ಎಲ್ಲರೂ ಮಾಡ್ತಾರೆ, ನಾನು ವೈಲ್ಡ್ ಲೈಫ್ ಫೋಟೋಗ್ರಾಫ್ ಮಾಡೋದು ಅಂತ ಏನು ಉಪಯೋಗ ಇಲ್ಲ, ಅಂತ ವಿಶೇಷತೆ ಇಲ್ಲ. ಅದರ ಬದಲು ಬೇರೆ ಏನಾದರೂ ನಮ್ಮ ಸರ್ಕಾರ ಅಥವಾ ನಮ್ಮ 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 ಕನ್ನಡ ನಾಡಿಗೆ ಸಂಬಂಧಪಟ್ಟಂಥದ್ದು ಏನಾದರೂ ಮಾಡಬೇಕು ಅಂದಾಗ, ಹೌದು, ನಮ್ಮ ಗ್ರಾಮೀಣ ಬದುಕು ಮತ್ತು ಆಚರಣೆಗಳು, ಜಾತ್ರೆಗಳು, ಈ ರಥೋತ್ಸವಗಳು, ಇವೆಲ್ಲ ಆಚರಣೆಗಳು ಇರ್ತಾವಲ್ಲ, ಇವುಗಳ ಕುರಿತು ನಾನು ಯಾಕೆ ಛಾಯಾಚಿತ್ರ ಮಾಡ್ಬೋದು?
ಹ್ಞೂ,
ಯಾಕೆಂದರೆ ಈಗ ನಮ್ಮಲ್ಲಿ ಆಚರಣೆಗಳು ಎಷ್ಟೆಷ್ಟೋ ಕಮ್ಮಿ ಆಗ್ತಾ ಬಂದಿವೆ.
ಹೌದು ಹೌದು.
ಈಗ ಆ ಆಚರಣೆಗಳು ನಾಳೆ ದಿವಸ ನಿಂತೇ ಹೋಗ್ಬೋದು.
ಮುಂದೆ ಇನ್ನೊಂದು ದಿವಸ ಈ ಥರ ಒಂದು ಆಚರಣೆ ನಡೀತಿತ್ತು ಅಂತ ಹೇಳಬೇಕಾದ್ರೆ ಪುಸ್ತಕದಲ್ಲಿ ಬರೆದಿರ್ಬೋದು, ಬಟ್ ಅದಕ್ಕೆ ಸಾಕ್ಷಾತ್ ಚಿತ್ರವಾಗಿ ಒಂದು ಫೋಟೋಗ್ರಫಿನಲ್ಲಿದ್ದರೆ ಅದಕ್ಕೆ ಒಂದು ಸಾಕ್ಷಿಯಾಗಿ ಉಳಿಯುತ್ತೆ ಅಂದ್ಬಿಟ್ಟು.
ಒಂದು ದಾಖಲೆ ಆಗಲಿ, ಒಂದು ದಾಖಲೆ ಆಗುತ್ತೆ.
ಯಾಕೆಂದರೆ ಹೇಳ್ತಾರೆ, ಇವತ್ತಿನ ಪ್ರತಿಯೊಂದು ಛಾಯಾಚಿತ್ರವು ಮುಂದಿನ ಐತಿಹಾಸಿಕ ದಾಖಲೆಗೆ ಸಾಕ್ಷಿ ಆಗ್ತವೆ ಅಂತ. ಆ ದೃಷ್ಟಿಯನ್ನು ಮನಸ್ಸಿಗಿಟ್ಕೊಂಡು ನಾನು ಏನಾದರೂ ಮಾಡಬೇಕು ಅಂದಾಗ ನಾನು ಮೊದಲು ಮೊದಲು ಈ ಆಚರಣೆಗಳು, ಜಾತ್ರೆಗಳು, ಜನಜೀವನ, ನಮ್ಮ ಗ್ರಾಮೀಣ ಬದುಕನ್ನು ಕುರಿತು ಛಾಯಾಚಿತ್ರಗಳನ್ನು ಮಾಡ್ತಿದ್ದೆ. ಆಮೇಲೆ ಈ ಪ್ರವಾಸಿ ಕೇಂದ್ರಗಳನ್ನು ನೋಡೋಕೆ ಹೋದೆ. ಅಲ್ಲಿ ನೋಡ್ತಾ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು ಇವೆಲ್ಲ ನೋಡ್ತಾ ಇದ್ದಾಗ ಒಂದು ಪ್ರಶ್ನೆ ಬಂತು, ಅರೆ ಇಷ್ಟೆಲ್ಲ ದೇವಾಲಯಗಳು ಕರ್ನಾಟಕದಲ್ಲಿದೆ, ಅದ್ಭುತ ವಾಸ್ತುಶಿಲ್ಪಕಲೆ ಇದೆ, ಇವುಗಳನ್ನೆಲ್ಲ ಮಾಡಿದವರು ಯಾರಿರ್ಬೋದು? ಯಾರಾದರೂ ಉತ್ತರ ಭಾರತದ ಸಾಮ್ರಾಟರು ಆಳ್ತಿದ್ದಾಗ ಮಾಡಿದ್ರಾ ಅಥವಾ ಇನ್ಯಾರು ಮಾಡಿದ್ರು ಅನ್ನೋ ಪ್ರಶ್ನೆ ಬಂದಾಗ ನಾನು ಆವಾಗ ಈ ಇತಿಹಾಸದ ಪುಸ್ತಕವನ್ನು ಓದಿದಾಗ ನನಗೆ ಗೊತ್ತಾಯಿತು ಇವೆಲ್ಲವೂ ಕನ್ನಡದ ಅರಸರು ಮಾಡಿದ್ದು ಅಂತ. ಅಂದರೆ ಕದಂಬರಿಂದ ಹಿಡಿದು ಮೊದಲನೇ ಕನ್ನಡದ ಸಾಮ್ರಾಟರು ಅಂದರೆ ಕದಂಬರು. ಕದಂಬರು ಕ್ರಿಸ್ತಕ 325ರಲ್ಲಿ ಬನವಾಸಿಯಲ್ಲಿ ಮೊದಲನೇ ಕನ್ನಡ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಅದಾದ ಮೇಲೆ ನೋಡಿ ಕದಂಬರಾದರೂ ಗಂಗರು ಅದೇ ಟೈಮ್ನಲ್ಲಿ ಕೋಲಾರದ ಸ್ಥಾಪನೆ ಮಾಡ್ತಾರೆ. ಇದಾದ ಮೇಲೆ ಬನವಾಸಿಯ ಇದು ಬಾದಾಮಿ ಚಾಲುಕ್ಯರು ಬರ್ತಾರೆ, ಅದಾದಮೇಲೆ ರಾಷ್ಟ್ರಕೂಟರು ಬರ್ತಾರೆ, ಅದಾದ ಮೇಲೆ ಕಲ್ಯಾಣ ಚಾಲುಕ್ಯರು ಬರ್ತಾರೆ. ಅವರು ಕಲ್ಯಾಣ ಚಾಲುಕ್ಯರ ಸಾಮ್ರಾಟ ನೆಸು ಹೋಗ್ತಿದ್ದಂಗೆ ಹೊಯ್ಸಳರು, ಹೊಯ್ಸಳರ ಕಾಲ ನೆಸೆ ಹೋಗ್ತಿದ್ದಂಗೆ ನಮಗೆ ಬಂದಿದ್ದೇ ವಿಜಯನಗರ ಸಾಮ್ರಾಜ್ಯವರು.
ಹ್ಮ್ ಹ್ಮ್
ನಮ್ಮ ಕನ್ನಡ ಸಂಸ್ಕೃತಿ ಪರಂಪರೆಗಳನ್ನು ಉಳಿಸುವ ಒಂದು, ಎತ್ತಿಡಿಯುವಂಥ ಒಂದು ಸಾಮ್ರಾಟರು ಅಲ್ಲಿ ಹಂಪಿಯಲ್ಲಿ ಉದಯವಾಗ್ತಾರೆ.
ಸಾಮ್ರಾಟ್. ಹ್ಮ್ ಹ್ಮ್
ಸೊ ಹೀಗೆ ಕನ್ನಡದ ಅರಸರು ಎಷ್ಟು ವರ್ಷಗಳ ಕಾಲ ಬದುಕಿದ್ರು, ಬಾಳಿದ್ರು, ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇಂಥ ಅದ್ಭುತವಾದ ವಾಸ್ತುಶಿಲ್ಪಗಳನ್ನೆಲ್ಲ ಮಾಡಿ ಬಿಟ್ಟು ಹೋಗಿದ್ದಾರೆ ಅಂದಮೇಲೆ ನಮಗೆ, ನಾನು ಇಷ್ಟು ವರ್ಷ ಆಗಿ ಸರ್ಕಾರಿ ಇಲಾಖೆಯಿಂದ ರಿಟೈರ್ಡ್ ಆದಮೇಲೂ ಕೂಡ ನನ್ನ ಕನ್ನಡದ ಇತಿಹಾಸವೇ ಗೊತ್ತಿಲ್ವಲ್ಲ, ಕನ್ನಡದ ಚರಿತ್ರೆ ನಾನು ಸರಿಯಾಗಿ ತಿಳ್ಕೊಂಡಿಲ್ವಲ್ಲ, ಇದು ಎಂಥ ಒಂದು ವಿಪರ್ಯಾಸ ಅಂತ ಅಂದ್ಕೊಂಡು ಆವಾಗ ನಾನು ಒಂದು ಓದಕ್ಕೆ ಶುರು ಮಾಡಿದೆ ಇತಿಹಾಸ ತಿಳ್ಕೊಂಡು. ಎರಡನೇದು ಹಾಗೆ ಪ್ರವಾಸ ಮಾಡ್ತಾ ಆಯಾ ದೇವಾಲಯಗಳನ್ನ ಆಮೇಲೆ ಬಳೀತು ನನಗೆ, ಹೌದು ಈ ದೇವಾಲಯಗಳನ್ನೇ ಮೊದಲು ಚಿತ್ರಗಳನ್ನು ಹಾಗೆ ಮಾಡಿ ಇವುಗಳ ಒಂದು ನಾಳೆ ದಿವಸ ಒಂದು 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 ಚಿತ್ರ ಪ್ರದರ್ಶನಗಳನ್ನು ಮಾಡೋದ್ರ ಮೂಲಕ ನಮ್ಮ ಜನಕ್ಕೆ ಈ ಐತಿಹಾಸಿಕವಾದಂಥ ಒಂದು ವಾಸ್ತು ಮತ್ತು ಶಿಲ್ಪಕಲೆ ಏನಿದೆ ಇವುಗಳನ್ನು ಬಗ್ಗೆ, ಇವುಗಳ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವ ಏನು, ಇವತ್ತು ನಮ್ಮ ರಾಜ್ಯಕ್ಕೆ ಏನು ಕೊಡ್ತಾ ಇವೆ ಅಂದರೆ ಒಂದು ಮಹತ್ತರವಾದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಪರಂಪರೆಗಳನ್ನು ಬಿಟ್ಟು ಹೋಗಿವೆ ನಾವು.
ಒಂದು ದಾಖಲೆ ಚಿತ್ರ ಕೊಡಬೇಕು ಅಂತ. ಸರ್, ಈಗ ನೀವು ಇದುವರೆಗೂ ಎಲ್ಲ ವಿವರಗಳನ್ನು ಕೊಟ್ರಿ. ಈಗ ಸುಮಾರು ಇಲ್ಲಿ ಎಷ್ಟು ಚಿತ್ರಗಳು ಪ್ರದರ್ಶನ ಮಾಡಿದ್ದೀರಾ ಸರ್ ಸುಮಾರು?
ನಾನಿಲ್ಲಿ ಸುಮಾರು 52 ಚಿತ್ರಗಳನ್ನು ಪ್ರದರ್ಶನ ಮಾಡಿದ್ದೀನಿ.
ಈ 52 ಚಿತ್ರದಲ್ಲಿ ನೀವು ಈಗೇನು ಹೇಳಿದ್ರಿ, ಆ ಪೂರ್ತಿ ಆ ಎಲ್ಲ ಜಾಗಗಳಿಗೂ ಹೋಗಿ, ಐಹೊಳೆ ಆಗ್ಬೋದು, ಪಟ್ಟದಕಲ್ಲು ಆಗ್ಬೋದು, ಬನವಾಸಿ ಆಗ್ಬೋದು, ಇದೆಲ್ಲದ್ದು ಚಿತ್ರಗಳು ನಮಗೆ ಈಗ ನೀವು ತೋರಿಸ್ತೀರಾ?
ಹೌದೌದೌದು, ನಾನು ಎಲ್ಲ ಪ್ರದೇಶಗಳ ಅಥವಾ ಎಲ್ಲ ಸಾಮ್ರಾಟರ ಏನು ವಾಸ್ತುಶಿಲ್ಪ ಇದೆ ಅವುಗಳೆಲ್ಲದರನ್ನು ನಾನು ತೆಗೆದಿದ್ದೀನಿ. ಆದರೆ ಇಲ್ಲಿ ಸ್ವಲ್ಪ ಜಾಗ ಚಿಕ್ಕದಾದ್ರಿಂದ ಕೆಲವೊಂದು ಮುಖ್ಯವಾದವುಗಳನ್ನು ಮಾತ್ರ ಹಾಕಿದ್ದೀನಿ.
ಹೌದು ಹೌದು. ಹ್ಞೂ
ಸಂಪೂರ್ಣವಾಗಿ ಅಲ್ಲೇನಿದೆಯೋ ಎಲ್ಲವನ್ನೂ ಹಾಕೋಕ್ಕಾಗಲ್ಲ. ಅವಾಗ ನೂರಾರು ಚಿತ್ರಗಳು ಆಗೋಗ್ಬಿಡ್ತವೆ. ಆ ನೂರಾರು ಚಿತ್ರಗಳ
ಸೊ ಹಾಗಾಗಿ ನಿಮಗೆ ಯಾತ್ರೆನೂ ಆಗಿದೆ, ಜೊತೆಗೆ ಚಿತ್ರೀಕರಣವನ್ನು ಮಾಡಿದ್ದೀರಾ. ಈಗ ಇಲ್ಲಿ ಒಂದು ಭಾಗದ ಚಿತ್ರಗಳನ್ನು ನೀವು ಪ್ರದರ್ಶನ ಮಾಡಿದ್ದೀರಾ,
ಹೌದು ಹೌದು, ನಾನು ಸಂಪೂರ್ಣವಾಗಿ ವಿವರವಾಗಿ ಎಲ್ಲ ದೇವಾಲಯಗಳ ಚಿತ್ರಗಳನ್ನು ಇಲ್ಲಿ ಪ್ರದರ್ಶನ ಮಾಡಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಅದರಲ್ಲಿ ಭಾಳ ಮುಖ್ಯವಾದವನ್ನು ಇಲ್ಲಿ ಸಾಂಕೇತಿಕವಾಗಿ ಹಾಕಿ ನಾನು ಪ್ರದರ್ಶನ ಮಾಡಿದ್ದೀನಿ.
ಕೆಲವೊಂದು ಪ್ರಮುಖವಾದ ಚಿತ್ರಗಳನ್ನು. ಈಗ ನೀವು ಚಿತ್ರಗಳನ್ನು ನಮಗೆ ತೋರಿಸ್ತೀರಲ್ಲ?
ಬನ್ನಿ ಮೇಡಮ್, ತೋರಿಸ್ತೀನಿ, ಬನ್ನಿ ಬನ್ನಿ.
ಓಕೆ, thank you. ಇದು ಬನವಾಸಿ ಚಿತ್ರ,
ಇದು ಬನವಾಸಿ.
ಮಧುಕೇಶ್ವರ. ಹಾಂ
ಬನವಾಸಿ ಕದಂಬರು ಕನ್ನಡದ ಮೊದಲನೇ ಸಾಮ್ರಾಟರು. ಅವರು ಕ್ರಿಸ್ತ 325ರಲ್ಲಿ ಬನವಾಸಿಯಲ್ಲಿ ತನ್ನ ಸಾಮ್ರಾಟವನ್ನು ಅವರು ಪ್ರಾರಂಭಿಸ್ತಾರೆ. ಈ ಮಧುಕೇಶ್ವರ ಬನವಾಸಿ ಕದಂಬರ ಕುಲದೈವ. ಇದಾದ ಮೇಲೆ ಇಲ್ಲಿ ನೋಡಿ, ಬನವಾಸಿ ದೇವಾಲಯದ ಮುಂಭಾಗದಲ್ಲಿರುವ ಕಲ್ಲಿನ ಮಂಟಪ. ಬಟ್ ಇದು ಬನವಾಸಿಯವರ ಕಾಲದಲ್ಲಿ ಕಟ್ಟಿದ್ದಲ್ಲ, ಇದು ಬಾದಾಮಿ ಚಾಲುಕ್ಯರ ಕಾಲದಲ್ಲಿ 12ನೇ ಶತಮಾನದಲ್ಲಿ ಮುಂದಿನ ಮಂಟಪನ ಅವತ್ತಿನ ಅರಸರು ಅದನ್ನು ಅಭಿವೃದ್ಧಿಪಡಿಸ್ತಾರೆ.
ಓಹೋ, ಹಾಂ ಹಾಂ.
ಮುಂದಿನ ಕಲ್ಲು ಮಂಟಪ, ಕಂಬಗಳ ಮಂಟಪಗಳನ್ನು ಮಾಡಿ ಅಲ್ಲಿ ಒಂದು ಬಸವಣ್ಣನ 7 ಅಡಿ ವಿಗ್ರಹ ಇದೆ. ಇದು ಅತ್ಯಂತ ತುಂಬ ಸುಂದರವಾದಂಥ ಒಂದು.
ಸರ್, ಇದು ಇಷ್ಟೊಂದು ಕಂಬಗಳಿದೆಯಲ್ಲ, ಒಳಗಡೆ ಇಷ್ಟು ಲೈಟ್ ಎಫೆಕ್ಟ್ಸು ಇತ್ತಾ ನಿಮಗೆ? ಅಲ್ಲಿ ಹೊರಗಡೆ ಮೈನ್ ಡೋರಿಂದ ಬೀಳುತ್ತಾ ಲೈಟು? ನೀವು ಫೋಟೋ?
ಇಲ್ಲ, ಇದು ನೋಡಿ, ಈ ಕಡೆ ಬೈಲು ಓಪನ್ನು, ಆ ಕಡೆ ಬೈಲು ಓಪನ್, ಎಲ್ಲ ಕಡೆ ಬೈಲಿರೋದ್ರಿಂದ ಅಲ್ಲಿಂದ ಬೆಳಕು ರಿಫ್ಲೆಕ್ಟ್ ಆಗುತ್ತೆ ಅಷ್ಟೇ.
ಹಾಂ ಹಾಂ, ಓಕೆ, ಅಲ್ಲಿಂದ ಬೆಳಕು ಬಿದ್ದಿದೆ. ಓಕೆ ಓಕೆ.
ಹಾಗಾಗಿ ಆ ಬೆಳಕು ಅಂದರೆ ನಮಗೆ ಕಣ್ಣಿಗೆ ಕಾಣುವಾಗ ಇದೆಲ್ಲ ಸ್ವಲ್ಪ ಡಲ್ಲಾಗಿ ಕಾಣುತ್ತೆ. ನಮ್ಮ ಫೋಟೋಗ್ರಫಿ ತೆಗೆದಾದ ಮೇಲೆ ಪ್ರೊಸೆಸಿಂಗ್ನಲ್ಲಿ ಇವುಗಳೆಲ್ಲ ಸ್ವಲ್ಪ ಅದಕ್ಕೆ ಮಾಡಿ ಸ್ವಲ್ಪ ಅದಕ್ಕೊಂದು ನ್ಯಾಯ ದೊರಕಿಸ್ಕೊಡ್ಬೇಕು.
ಆ ಬೆಳಕು ನೆರಳು ವಿನ್ಯಾಸಗಳು, ಹೌದು.
ಇಲ್ಲಾಂದರೆ ಹಂಪಿಯ ಕಲ್ಲಿಂದ ರಥ ನಮ್ಮ ಇಡೀ ಕರ್ನಾಟಕದ ಸಂಸ್ಕೃತಿ ಪರಂಪರೆಗಳನ್ನು ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸೇರ್ಕೊಂಡು.
ಸ್ಟೋನ್ ಹಂಪೆ. ಇದು ತುಂಬ ಪ್ರಖ್ಯಾತವಾದಂಥ ಒಂದು ಸರ್, ಇದು ಎಲ್ಲವನ್ನು ನೀವು ತೆಗೆದಿರುವಂಥ ಕ್ಯಾಮ್ರಾ ಹೆಸರು ನಮ್ಮ ವೀಕ್ಷಕರಿಗೆ ತಿಳಿಲಿ.
ಕ್ಯಾಮ್ರಾ ನಿಕಾನ್ ಕ್ಯಾಮ್ರಲ್ಲೇ ನಾನು ತೆಗೆಯೋದು ಯಾವಾಗಲೂ, ಜಾಸ್ತಿ ತೆಗೆದಿರೋದ್ರಲ್ಲಿ ನಿಕಾನ್ ಕ್ಯಾಮ್ರಾನೇ.
ಮತ್ತೆ ನೀವು ನೆನ್ನೆ ಹೇಳ್ತಾ ಇದ್ರಿ ಬೆಳಗಿನ ಸೂರ್ಯ ಉದಯಕ್ಕೆ ಹೆಚ್ಚು ಗಮನಿಸಿದ್ದೀನಿ ಅಂತ.
ಇದು ನೋಡಿ ನೋಡಿ ಅದರ ಎಫೆಕ್ಟ್ ಇಲ್ಲಿ ಕಾಣುತ್ತೆ ನೋಡಿ.
ಫೋಟೋ ಇದು ಇಲ್ಲಿ ಕಾಣುತ್ತದು ಬೆಳಗಿನ
ಇದು 5:30ಗೆ ಅಲ್ಲಿ ಹೋಗಿ ಕೂತ್ಕೊಂಡಿದ್ದು, 5:45ಗೆ ಸೂರ್ಯೋದಯಕ್ಕೆ ಮುಂಚೆ ಕೂತು ಕಾಯ್ತಾ ಇದ್ದೆ. ಸೂರ್ಯನ ಬೆಳಕು ಮೊದಲನೇ ಲೈಟ್ ರಥ.
ಮೊನ್ನೆ.
ಈ ಕಲ್ಲಿನ ರಥವನ್ನು ಇದೇ ಥರದ ಬೆಳಕಿನ ಮತ್ತು ಬಣ್ಣದಿಂದಲೇ ತೆಗಿಬೇಕು ಅಂತ ಒಂದು ಕಲ್ಪನೆ ಮನಸ್ಸಿನಲ್ಲಿ ಮಾಡಿಕೊಂಡೆ.
ಹಾಂ ಹಾಂ,
ಬಟ್ ಹಂಗೆ ನಾವು ಹೋದಾಗ ಬೆಳಕು ಸಿಗಬೇಕಲ್ವಾ?
ಹೌದು,
ಆದರೂ ಯಾವ ಕಾಲದಲ್ಲಿ ಅಂದರೆ ಯಾವ ತಿಂಗಳಲ್ಲಿ ಯಾವ ದಿನಗಳಲ್ಲಿ ಸೂರ್ಯ ಆ ಪರ್ಟಿಕ್ಯುಲರ್ ಡಿಗ್ರಿಗೆ ಬಂದಾಗ ಆ ಬೆಳಕು ಬರ್ತದೆ ಅಂತ ಒಂದು ಅಂದಾಜು ಮಾಡಿಸ್ಕೊಂಡು 5:45ಗೆ ಒಳಗಡೆ ಹೋಗಿ ಕೂತ್ಕೊಂಡೆ.
ಡೈರೆಕ್ಟ್. ಹಾಂ ಹಾಂ ಹಾಂ
ಸೊ ಆಕಾಶವನ್ನೇ ನೋಡ್ತಾ ಇದ್ದೆ. ಹಂಗೆ ಕೆಂಪಾಯಿತು. ಕೆಂಪಾದ ಮೇಲೆ ಅದು ಬೆಳಕು ಹಾಗೇ ಒಂದು ಲೈಟ್ ರೇಸ್ ಹಿಂಗೆ ಬಂತು ನೋಡಿ, ಇಲ್ಲಿ ಬಂದಿದೆ ನೋಡಿ, ಅದು ಬಡದು ಇಲ್ಲಿ ಬಂತು.
ಹಾಂ, ಗೊತ್ತಾಗುತ್ತೆ ಗೊತ್ತಾಗುತ್ತೆ.
ಹಾಗೇ ನೋಡ್ತಾ ಇದೆ, ಬಂತು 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 ಅಂದ್ಕೊಂಡು ರೆಡಿ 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 ಅಂದ್ಕೊಂಡು ಅದು ಬಂದು ಬಿದ್ದಾಗ ಪಟ್ ಅಂತ ಹೊಡೆದೆ. ಯಾಕೆಂದರೆ ಹಾಗೆ ಇನ್ನು ಸ್ವಲ್ಪ ಸೂರ್ಯ ಮೇಲಕ್ಕೆ ಬಂದರೆ ಏನಾಗುತ್ತೆ, ಲೈಟ್ ಎಲ್ಲ ಕಡೆಗೂ ಸ್ಕ್ಯಾಟರ್ಡ್ ಆಗುತ್ತೆ, ಆಕಾಶನೂ ಬ್ರೈಟ್ ಆಗುತ್ತೆ, ಗ್ರೌಂಡು ಬ್ರೈಟ್ ಆಗುತ್ತೆ, ಇದು ಬ್ರೈಟ್ ಆಗಿಬಿಡ್ತದೆ.
ಅವಾಗ ಈ ಎಫೆಕ್ಟ್ ಸಿಗೋಲ್ಲ.
ನಮ್ಗೆ ಈ ಎಫೆಕ್ಟ್ ಹೊರಟೋಗುತ್ತೆ, ಈ ಟಿಂಟ್ ಹೊರಟೋಗುತ್ತೆ ಕಲರ್.
ಹೌದು
ಅದಕ್ಕೆ ಇದು ಯಾವ ಬಣ್ಣ ಅಂತಂದರೆ ನ್ಯಾಚುರಲ್ ಬಣ್ಣ. ನಾವು ಆರ್ಟಿಸ್ಟ್ಗಳು ಆರ್ಟಿಫಿಷಿಯಲ್ ಬಣ್ಣ ಹಾಕ್ತಾರಲ್ಲ, ಹಂಗಲ್ಲ.
ಕರೆಕ್ಟ್ ಕರೆಕ್ಟ್.
ನಾನು ಅದನ್ನೇ ಹೇಳಬೇಕು ಅಂತ ಹೊರಟಿದ್ದೆ, ಕರೆಕ್ಟಾಗಿ ನೀವು ಹೇಳಿದ್ರಿ.